ಆ ಕ್ಯಾಂಟರ್ ಆಂಧ್ರದಿಂದ ಹೊರಟಿತ್ತು. ಕ್ಯಾಂಟರ್ನಲ್ಲಿ ಮೂಟೆಗಟ್ಟಲೆ ಗಾಂಜಾ ಸಾಗಿಸ್ತಿದ್ರು. ಆದ್ರೆ ಅವರು ಸಾಗಿಸ್ತಿದ್ದ ರೀತಿ ನೋಡಿದ್ರೆ ಯಾರೊಬ್ಬರಿಗೂ ಸಂಶಯ ಬರ್ತಿರ್ಲಿಲ್ಲ. ಆದ್ರೆ ಪೊಲೀಸರು ಕಳ್ಳಾಟ ಆಡ್ತಿದ್ದವರಿಗೆ ಪಾಠ ಕಲಿಸಿದ್ದಾರೆ.
ಗಡಿನಾಡು Chamarajanagara ದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಾದಕ ದ್ರವ್ಯ ಪ್ರಕರಣಗಳು ದಿನ ಕಳೆದಂತೆ ಹೆಚ್ಚಾಗ್ತಾ ಇದೆ. ಪುಷ್ಪ ಸಿನಿಮಾ ಮಾದರಿಯಲ್ಲಿ ಒಂದು ಮಾದಕ ವಸ್ತುಗಳನ್ನ, ಗಾಂಜಾವನ್ನ ಸಾಗಾಟ ಮಾಡ್ತಿದ್ದಂತಹ.
Chamarajanagara ದಲ್ಲಿ ಪುಷ್ಪ ಸಿನಿಮಾ ಸ್ಟೈಲ್ನಲ್ಲಿ ಗಾಂಜಾ ಸಾಗಿಸೋದಕ್ಕೆ ಹೋಗಿ ಐನಾತಿ ಲಾಕ್ ಆಗಿದ್ದಾನೆ. ಪ್ಲೈವುಡ್ ಶೀಟ್ನ ಮಧ್ಯದಲ್ಲಿ ಮೂಟೆ ಮೂಟೆ ಗಾಂಜಾ. ಕ್ಯಾಂಟರ್ನಲ್ಲಿ ಗಾಂಜಾ ಸಾಗಿಸ್ತಾ ಇದ್ದವರು ಲಾಕ್. ಒಂದಲ್ಲ ಎರಡಲ್ಲ, ನಾಲ್ಕು ಮೂಟೆಗಳ ತುಂಬಾ ಗಾಂಜಾ ಇದೆ. ಇನ್ನೂರ ಇಪ್ಪತ್ತೊಂದು ಕೆಜಿ ತೂಕದ ಈ ಗಾಂಜಾ ಮೌಲ್ಯ ಒಂದು ಕೋಟಿ ಹತ್ತು ಲಕ್ಷ. ಸೆಂದಿಲ್, ರವಿಕುಮಾರ್, ವಿನಯ್ ಹಾಗೂ ಉಮಾಶಂಕರ್ ಅನ್ನೋರು ಕ್ಯಾಂಟರ್ ಒಳಗೆ ಕದ್ದು ಮುಚ್ಚಿ ಗಾಂಜಾವನ್ನ ಸಾಗಿಸ್ತಾ ಇದ್ರು. ಆದರೆ Chamarajanagara ದ ಕೊಳ್ಳೇಗಾಲ ಗ್ರಾಮಾಂತರ ಠಾಣೆ ಪೊಲೀಸರು ಕಳ್ಳಾಟ ಬಯಲಿಗೆಳೆದಿದ್ದಾರೆ. ರೋಚಕ ಆಪರೇಷನ್ ಮೂಲಕ ಗಾಂಜಾ ಪತ್ತೆ ಹಚ್ಚಿ ನಾಲ್ವರನ್ನು ಬಂಧಿಸಿದ್ದಾರೆ. ಆಂಧ್ರದ ವಿಶಾಖಪಟ್ಟಣಂನಿಂದ ದಕ್ಷಿಣ ಕನ್ನಡಕ್ಕೆ ಗಾಂಜಾ ಸಾಗಿಸ್ತಾ ಇದ್ರು. ಕ್ಯಾಂಟರ್ನಲ್ಲಿ ಪ್ಲೈವುಡ್ ಶೀಟ್ ತುಂಬಿ ಅದರ ನಡುವೆ ಗಾಂಜಾ ಮೂಟೆಗಳನ್ನ ಇಟ್ಟು ರವಾನಿಸ್ತಾ ಇದ್ರು. ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಕ್ಕಿತ್ತು. ಕೊಳ್ಳೇಗಾಲ ಮಾರ್ಗವಾಗಿ ಹನೂರು ಕಡೆಗೆ ಹೋಗ್ತಾ ಇದ್ದ ಕ್ಯಾಂಟರ್ ಅನ್ನ ತಡೆಯೋದಕ್ಕೆ ಮುಂದಾದ್ರು. ಈ ವೇಳೆ ಕ್ರಿಮಿಗಳು ಎಸ್ಕೇಪ್ ಆಗೋಕೆ ನೋಡಿದ್ರು. ಬಳಿಕ ಹತ್ತು ಕಿಲೋಮೀಟರ್ ಚೇಸ್ ಮಾಡಿ ಕ್ರಿಮಿಗಳನ್ನ ಕೆಡ್ಡಾಗೆ ಕೆಡವಿದ್ದಾರೆ.
ನಮ್ಮ ಕೊಳ್ಳೇಗಾಲ ರೂರಲ್ Police ಸ್ಟೇಷನ್ ಜುರಿಸ್ಡಿಕ್ಷನಲ್ಲಿ ಒಂದು ಗಾಂಜಾ ನಾವು ಸೀಸ್ ಮಾಡಿದ್ದೀವಿ. Around two twenty one K G ಇದೆ ಡ್ರೈ ಗಾಂಜಾ. ಲೀಗಲ್ ಕಾಂಟ್ರಾಕ್ಟ್ ಕೂಡ ಅವರ ಕಡೆ ಇದೆ. ಬೇರೆ ಏನು ಪ್ಲೈವುಡ್ ಸಪ್ಲೈ ಮಾಡ್ತಾಯಿದ್ರು ಅದರ ಜೊತೆ ಅದರಲ್ಲಿ ಅವರು ಇಲ್ಲಿಗಲ್ ಆಗಿ ಗಾಂಜಾ ಟ್ರಾನ್ಸ್ಪೋರ್ಟ್ ಮಾಡ್ತಾಯಿದ್ರು. ನಮಗೆ ಬರುವ ಇನ್ಫಾರ್ಮೇಷನ್ ಪ್ರಕಾರ ನಾವು ಗಾಡಿ ಚೆಕ್ ಮಾಡಿದಾಗ ನಮಗೆ ಅದು ಸಿಕ್ಕಿತ್ತು.
ಸದ್ಯ ಬಂಧಿತ ನಾಲ್ವರು ಆರೋಪಿಗಳ ವಿರುದ್ಧ ಎನ್ಡಿಪಿಎಸ್ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಿಸಿಕೊಂಡಿದ್ದಾರೆ. ಆರೋಪಿಗಳನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿರುವ ಪೊಲೀಸರು ಗಾಂಜಾ ಎಲ್ಲಿಂದ ಬರ್ತಾ ಇತ್ತು, ಯಾರಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು ಸೇರಿದಂತೆ ಗಾಂಜಾ ಜಾಲದ ಬುಡವನ್ನ ಜಾಲಾಡ್ತಿದ್ದಾರೆ. Suraj Prasad, T V nine, Chamarajanagar.